ಚೆನ್ನೇಗೌಡ ಅಂತ ನಮ್ಮ ಹೆಸರು, ತೈಲಗೆರೆ ಅಗ್ರಿ ಮೇಗಾ ಮಾರ್ಟ್. ಅಲ್ಲಿ ಔಷಧಿ ಎಲ್ಲ ತೊಗೊಳ್ತಾ ಇದ್ದೀವಿ. ಅಲ್ಲಿ ತೊಗೊಂಡ್ಮೇಲೆ ನಮ್ಮ ತೋಟನೂ ಚೆನ್ನಾಗಿದೆ ಮತ್ತು ರೇಟು ಹಾಗೆ ಸಿಗುತ್ತೆ. ಅದರಿಂದ ನಾವು ಅಲ್ಲೇ ಇದು ಮಾಡಬೇಕು, ಯೂಸ್ ಮಾಡಬೇಕಂತ ನಮ್ಮ ಎಲ್ರಿಗೂ ನಾವು ಅದೇ ಹೇಳ್ತಾ ಇದ್ದೀವಿ. ನಮಗೆ ಅಲ್ಲಿ ಇದು ಮಾಡಿದ್ಮೇಲೆ ತೋಟನೂ ಚೆನ್ನಾಗಿದೆ, ಸ್ವಲ್ಪ ನಮಗೂ ಹಣ ಸಿಗುತ್ತೆ. ಅಲ್ಲಿ ಹೋದರೆ, ಅಂಗಡಿಗೆ ಹೋದರೆ ಪ್ರಾಬ್ಲಮ್ ಏನು ಅಂತ ಕೇಳ್ತಾರೆ ನಮ್ಮನ್ನವರು. ಅವಾಗ ನಾವು ಏನಾದ್ರೂ ತೋಟದಲ್ಲಿ ಆಗಿರುತ್ತಲ್ಲ ಡ್ಯಾಮೇಜ್, ಅದನ್ನ ತಗೊಂಡು ತೋರಿಸಿದ್ರೆ ನೀವು ಇದಕ್ಕೆ ಸ್ಪ್ರೇ ಮಾಡಿರಿ, ಇದು ಒಂದು ಇನ್ನೊಂದು ಇದಕ್ಕೆ ಮಿಕ್ಸ್ ಮಾಡಿರಿ ಅಂತ ಹೇಳ್ತಾರೆ. ಬಟ್ ಮಾಡಿದಾಗ ಅದೇ ಥರ ಕಂಟ್ರೋಲ್ ಬರುತ್ತೆ ನಮಗೆ. ಹೊರಗಡೆ ಮಾರ್ಕೆಟ್ಗಿಂತ ಎಲ್ಲ ಔಷಧಿಯಲ್ಲೂ ಕಮ್ಮಿ ಕೊಡ್ತಾರೆ. ಇದೆ ಅಲ್ಲಿ ನಮಗೆ ಬೇಕಾದಂಥ ಸಾಮಾನುಗಳೆಲ್ಲ ಮಡಗಿದ್ದಾರೆ ಅವರು. ಬೇರೆ ಕಂಪ್ನಿಗಳಲ್ಲಿ ಆ ಥರ ಏನು ಒಂದೊಂದು ಕಂಪ್ನಿ ಒಂದೊಂದು ಕಡೆ ಮಡಗಿರ್ತಾರೆ ಅಷ್ಟೇ ಅವ್ರ ಅಂಗಡಿಗಳಲ್ಲಿ. ಇವ್ರ ಹತ್ರ ಎಲ್ಲನೂ ಇದೆ ಸಾಮಾನು, ಏನು ನಮಗೆ ವ್ಯವಸಾಯಕ್ಕೆ ಏನು ಬೇಕೋ ಎಲ್ಲನೂ ಮಡಗಿದ್ದಾರೆ. Chikkaballapur Agrimart Mega Kothanur gate ಅಲ್ಲಿ ನಾವು ಭೇಟಿ ನೀಡಿದ್ದೀವಿ, ಅಲ್ಲಿ ಪರ್ಚೇಸ್ ಮಾಡ್ತೀವಿ ಔಷಧಿ ಎಲ್ಲ.